ಭೇಟಿ ನೀಡಿದ್ರಿ ಏನು ಹೇಳಕ್ಕೆ ಬಯಸ್ತೀವಿ ಸೊ ಈಗ ಚಾರ್ಜ್ ತೊಗೊಂಡು ಹತ್ತು ದಿವಸ ಆಗ್ತಾಯಿದೆ ಎಲ್ಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೂಡ ನಾವು ಕಂಪ್ಲೀಟಾಗಿ ನಾವು ಫರ್ಶನಿ ಒಂದು ಭೇಟಿ ಮಾಡಿ ಸ್ಟೇಷನ್ ಸ್ಟೇಷನಲ್ಲಿ ಏನು ನಡ್ತಾ ಇದೆ ಎಷ್ಟು ಸ್ಟ್ರೆಂತ್ ಇರ್ತದೆ ಸ್ಟೇಷನಲ್ಲಿ ಏನೋ ಸಮಸ್ಯೆ ಮತ್ತು ಸ್ಟೇಷನ್ ವ್ಯಾಪ್ತಿಯಲ್ಲಿ ಏನೇನು ಆ್ಯಕ್ಟಿವಿಟೀಸ್ ನಡ್ತಾ ಇದೆ ರೌಡಿ ಸಮಿಲ್ಲ ಮತ್ತು ಕ್ರೈಮಲ್ಲಿ ಯಾವ ಥರ ಕ್ರೈಮ್ಸ್ ನಡ್ತಾ ಇರ್ತದೆ ಮಾದಕ ವಸ್ತುಗಳಲ್ಲಿ ಎಷ್ಟು ಉಪಯೋಗ ಮಾಡ್ತಾ ಇರ್ತದೆ ಫಸ್ಟ್ ಅನಲೈಸ್ ಮಾಡ್ತೀವಿ ಮತ್ತು ಪ್ರತಿಯೊಂದು ಸ್ಟೇಷನ್ಗೆ ಆಫೀಸರ್ಸ್ ಪರಿಚಯ ಪರ್ಶನಿಗೆ ಬಂದು ನೋಡಿ ಆಫೀಸರ್ ಪರಿಚಯ ಮಾಡೋದು ಮತ್ತು ಕಡೆ ಇಂಪ್ಯಾಕ್ಟ್ ಮಾಡೋದು ಅವ್ರಿಗೆ ಎಷ್ಟು ಮಟ್ಟಕ್ಕೆ ಅವರು ಮನೆಜ್ ಮಾಡ್ತಾರೆ ಒಂದು ಫಸ್ಟ್ ಲೆವೆಲ್ ಆಫ್ ಸೂಪರ್ವಿಷನ್ ಇದೆ ಇಮಿಡಿಯೇಟ್ಲಿ ಈಗ ಏನು ನಡ್ತಾ ಇದೆ ಜಿಲ್ಲೆ ಬಗ್ಗೆ ತಿಳ್ಕೊಂಡು ಆ ಜಾಗ ಅಲ್ಲಿ ಜಾಗ್ರಫ್ರಫಿ ಹೆಂಗೆ ಇರ್ತದೆ ಏರಿಯಾ ವೈಸ್ ಎಷ್ಟು ದೊಡ್ಡ ಇದೆಲ್ಲ ಅರ್ಥ ಮಾಡ್ಕೊಂಡು ಪ್ರತಿ ಸ್ಟೇಷನ್ ಕೂಡ ರಿಸ್ಟ್ ಮಾಡ್ತಾ ಇದ್ದಾರೆ ಇವತ್ತು ಹದಿನಾರನೇ ಸ್ಟೇಷನ್ ಇದೆ ಎಲ್ಲ ಸ್ಟೇಷನ್ ಕೂಡ ಫಸ್ಟ್ಲಿ ವಿಸಿಟ್ ಮಾಡ್ತೀನಿ ಸೊ ಈ ವಿಸಿಟ್ ಮುಗಿದಾದ್ಮೇಲೆ ಪ್ರತಿ ಟೌನಕ್ಕೆ ತಾಲೂಕು ಹೆಡ್ ಕ್ವಾರ್ಟರ್ಸ್ ಇರುತ್ತೆ ಸೊ ಬಂದು ಜನರ ಸಮಸ್ಯೆ ಜನರ ಕಡೆ ಮಾತಾಡಿ ಅವ್ರಿಗೆ ಏನು ಇಲ್ಲಿ ಲೋಕಲ್ ಏನು ಸಮಸ್ಯೆ ಇರ್ತದೆ ಪೊಲೀಸನ್ನು ಯಾವುದನ್ನು ಕಂಟ್ರೋಲ್ ಮಾಡಬೇಕು ಯಾವ ಇಶ್ಯೂಸ್ ಇರುತ್ತೆ ಇದ್ರ ಬಗ್ಗೆ ಅವ್ರ ಕಡೆ ಜನರ ಕಡೆ ಮಾತಾಡಿ ಮತ್ತು ಅದು ನಿರ್ಧಾರಗಳು ಈಗ ಸರ್ ಹಳ್ಳಿ ಈಗ ಕಿರಾಣಿ ಅಂಗಡಿಗಳಲ್ಲಿ ಬಾಟರ್ ಬಾಟಲ್ ಎಲ್ಲ ಸಿಗುತ್ತೋ ಇಲ್ಲ ಗೊತ್ತಿಲ್ಲ ಬಟ್ ವಾಟರ್ ಬಾಟಲ್ ಮಾತ್ರ ಮಾಡ್ತಾ ಇದಾರೆ ಸರ್ ಇಲ್ಲಿಗಲ್ಲಾಗಿ ಅದಕ್ಕೆ ತಮ್ಮ ಇಲಾಖೆಯಿಂದ ಯಾವ ರೀತಿ ಒಂದು ಕ್ರಮ ವಹಿಸ್ತಾರೆ ಈಗಾಗಲೇ ಮತ್ತೆ ಏನು ಮಾಡ್ತಾ ಇದಾರೆ ಅದೇ ವಿಷಯವಾಗಿ ರೈತ ಸಂಘಟನೆಯರು ಕೂಡ ಪ್ರತಿಭಟನೆ ಮಾಡುವ ಹಂತಕ್ಕೆ ಹೋಗಿಬಿಟ್ಟಿದ್ದಾರೆ ಸೊ ಈಗ ಗಮನಕ್ಕೆ ತಗೊಂಡು ಬಂದಿದ್ದೀವಿ ಈಗ ನಾನು ಆಲ್ರೆಡಿ ಸೂಚನೆ ಕೊಟ್ಟಿದ್ದೀನಿ ಪರ್ಟಿಕ್ಯುಲರ್ಲಿ ಒಂದು ಎಕ್ಸೈಸ್ ರೈಲು ಮಾದಕ ವಸ್ತುಗಳು ಕ್ಲಬ್ ಮತ್ತು ಮರಳ ವಿಚಾರ ಇದು ಎಲ್ಲಿ ನಡೀತದೆ ಅಂದ್ರೆ ಕೂಡ ನೀವು ಪತ್ರಕರ್ತರ ಮಾಧ್ಯಮಕರರು ಸಾರ್ವಜನಿಕರು ನಮ್ಮ ಡಿಸ್ಟಿಕ್ ಪೇಜ್ ಎಸ್ ಪಿ ಪೇಜನ್ನು ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಫೇಸ್ಬುಕ್ಕಿರಲಿ ಇನ್ಸ್ಟಾಗ್ರಾಮಲ್ಲಿ ಟ್ವಿಟರಲ್ಲಿ ನೀವು ಶೇರ್ ಮಾಡಿ ಎಲ್ಲಿ ಏನು ನಡೀತಾ ಇದೆ ಅಂದರೆ ಮಾಹಿತಿ ಕೊಡ್ತಾರೆ ಅಂದರೆ ಕೂಡ ನಾವು ಪರ್ಸನಲ್ ಆಗಿ ಮಾನಿಟ್ರ್ ಮಾಡಿ ಅಲ್ಲಿ ಏನು ನಡೀತಾ ಇದೆ ಅಂದರೆ ನಮ್ಮ ಗಮನಕ್ಕೆ ಬರ್ತದೆ ಆವಾಗ ಸ್ಟೇಷನಲ್ಲಿ ಕೂಡ ನಾವು ಪ್ರಶ್ನೆ ಮಾಡ್ತೀವಿ ಯಾಕೆ ಇದು ಇದೆ ಅಂದರೆ ಅದನ್ನು ಪ್ರಶ್ನೆ ಮಾಡ್ತೀವಿ ಗಮನಕ್ಕೆ ತಗೊಂಡು ಬಂದಿದರೆ ಸೂಚನೆ ಕೊಡಲಾಗಿದೆ ಮುಂದುವರೆಯುವ ಸಂದರ್ಭದಲ್ಲಿ ನೀವು ಪರ್ಟಿಕ್ಯುಲರ್ ಇನ್ಫಾರ್ಮೇಶನ್ ನಿಮ್ಮ ಹೆಸರಲ್ಲಿ ಹಾಕುವುದು ಬೇಕಾಗಲ್ಲ ಯಾವುದೋ ಒಂದು ಗೋಸ್ಟ್ ಅಕೌಂಟ್ ಅಂದರೆ ಹೇಳ್ತೀವಿ ಸೊ ಗೋಕಾಕ್ ಬಾಯ್ಸ್ ಯಾವುದೋ ಒಂದು ಹೆಸರು ಎನಿ ಹೆಸರು ಇಟ್ಕೊಳ್ಳಿ ಯಾವುದೋ ಒಂದು ಹೆಸರಿಂದ ನಮ್ಮದೇ ನೀವು ಕಳಿಸ್ತೀರ ಪರ್ಟಿಕ್ಯುಲರ್ ಮಾಹಿತಿ ಅದ್ರ ಬಗ್ಗೆ ನಾವು ಕ್ರಮ ತೆಗೆದು ಓಕೆ ಸರ್ ಇನ್ನೊಂದು ಈ ಸಿಟಿಗಿಂತ ಗ್ರಾಮೀಣ ಭಾಗದಲ್ಲಿ ಟ್ರ್ಯಾಕ್ಟರ್ ಜೆ ಸೌಂಡ್ಗಳು ಹಾವಳಿ ಜಾಸ್ತಿ ಆಗಿದೆ ಜನಕ್ಕೆ ಅಂದರೆ ಈ ಸ್ಕೂಲ್ ಮಕ್ಳು ಶಾಲಾ ಕಾಲೇಜ್ ವಿದ್ಯಾರ್ಥಿಗಳಿರ್ಬೋದು ಭಾಳ ತೊಂದರೆ ಆಗೋದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ತಮ್ಮ ಇಲಾಖೆ ವತಿಯಿಂದ ಯಾವ ರೀತಿ ಒಂದು ಕಡಿವಾಣ ಹಾಕೊಂಡು ನಿಟ್ಟಿನಲ್ಲಿ ಕ್ರಮ ಸೊ ಈಗ ರೋಡ್ ಆಕ್ಸಿಡೆಂಟ್ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ರೋಡ್ ಆಕ್ಸಿಡೆಂಟ್ ಪ್ರತಿ ವರ್ಷವೂ ಸುಮಾರು ಎಂಟು ನೂರು ಜನ ಸಾಯ್ತಾ ಇದ್ದಾರೆ ಈ ಹಿನ್ನೆಲೆಯನ್ನು ನೋಡುವಾಗ ಕಬ್ಬಿನ ಸೀಸನಲ್ಲಿ ಅಕ್ಟೋಬರಲ್ಲಿ ಅಕ್ಟೋಬರ್ ಅಲ್ಲಿ ಶುರು ಆಗ್ತಾ ಇದಾರೆ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಜನವರಿ ಫೆಬ್ರವರಿ ಐದು ತಿಂಗಳಲ್ಲಿ ಕಬ್ಬಿನ ಟ್ರ್ಯಾಕ್ಟರ್ ಮೂವ್ಮೆಂಟ್ ಇರ್ತದೆ ಸೊ ಇದರಲ್ಲಿ ಏನು ನಡೀತಾ ಇದೆ ಈ ಕಬ್ಬಿನ ಟ್ರ್ಯಾಕ್ಟರ್ ಓಡಿಸೋದಕ್ಕೆ ಹೈವೇನಲ್ಲಿ ಓಡಿಸಿ ರೆಗ್ಯುಲರ್ ಆಗಿ ಓಡಿಸೋ ಅಭ್ಯಾಸ ಇಲ್ಲ ಎರಡನದು ಅದರಲ್ಲಿ ನಮ್ಮ ರೆಗ್ಯುಲರ್ ಟ್ರೈಲರ್ಗಳು ಟ್ರ್ಯಾಕ್ ಟ್ರೈಲರ್ಗಳು ಮತ್ತು ಕಾರಲ್ಲಿ ಇರುವ ಥರ ಇಂಡಿಕೇಟರ್ಸ್ ಬ್ಲಿಂಕರ್ಸ್ ಲಿಂಕರ್ಸ್ ಯಾವುದೇ ಇರಲ್ಲ ಸೊ ಅದರಿಂದ ಅಷ್ಟು ಬೇಗ ಹೋಗುವ ಗಾಡಿಗಳಕ್ಕೆ ಮುಂದೆ ಟ್ರ್ಯಾಕ್ಟರ್ ಇರುವುದೇ ಗೊತ್ತಾಗೋದಲ್ಲ ಸೊ ಅದರಿಂದ ಒಂದು ಡೆತ್ ಆಗ್ತಾ ಇದೆ ಅದಕ್ಕೆ ರಿಫ್ಲೆಕ್ಟರ್ ಕ್ಲಾತ್ ಹಾಕ್ಕೊಂಡು ಗಾಡಿ ಓಡಿಸಬೇಕಂದ್ರೆ ಆಲ್ರೆಡಿ ಸೂಚನೆ ಕೊಟ್ಟಿದ್ದೀವಿ ಹಾಕಿಲ್ಲ ಅಂದರೆ ಪೆನಾಲ್ಟಿ ಹಾಕ್ಬೋದಕ್ಕೆ ಮತ್ತು ಕೇಸ್ ಮಾಡುವುದಕ್ಕೆ ಹೇಳಿದೀವಿ ರೋಡ್ ಸೈಡಲ್ಲಿ ಪಾರ್ಕ್ ಮಾಡಿರೋ ಗಾಡಿಗಳಲ್ಲಿ ಆಗುವ ಸಂದರ್ಭದಲ್ಲಿ ಕೂಡ ಅದಕ್ಕೆ ಕೇಸ್ ಮಾಡೋಕೆ ಹೇಳಿದ್ದೀವಿ ಮತ್ತು ಯಾವುದೇ ಒಂದು ಟ್ರ್ಯಾಕ್ಟರ್ ಕೂಡ ರಿಫ್ಲೆಕ್ಟರ್ ಕ್ಲಾತ್ ಇಲ್ಲದೆ ಹೋಗುತ್ತಂದ್ರೆ ನೀವು ಫೋಟೋ ತಗೊಂಡು ಕಳಿಸಿರಂದ್ರೆ ಆ ಇನ್ಫಾರ್ಮೇಷನ್ ನಮಗೆ ಡೀಟೇಲ್ ಆಗಿ ಸಿಗುತ್ತೆ ಅಂದ್ರೆ ನೀವು ಬುಕ್ ಅ ಕೇಸ್ ನೀವು ಫೋಟೋ ಮೇಲೂ ಕೂಡ ನಾವು ಕೇಸ್ ಬುಕ್ ಮಾಡೋದಕ್ಕೆ ರೆಡಿ ಇದ್ದೀವಿ ಎರಡನೇ ವಿಚಾರ ಕುಡಿದು ಬಿಟ್ಟಾಗ ಎಲ್ಲವರು ಗಾಡಿ ಓಡಿಸ್ತಾರೆ ಯಾವನೋ ಒಬ್ಬನ ಕುಡಿದು ಎಲ್ಲಿಯೇ ಓಡಿಸೋದಕ್ಕೆ ಅಮಾಯಕರು ಆ ಮನೆಯಲ್ಲಿ ದುಡಿಯುವರು ಅವರು ಡೆತ್ ಆಗ್ತಾ ಇದ್ದಾರೆ ಸೊ ಇತ್ತೀಚಿನ ಸಂದರ್ಭದಲ್ಲಿ ಕುಡಿದು ಗಾಡಿ ಓಡಿಸಿ ಯಾವುದು ಒಂದು ವೇಳೆ ಯಾವನೋ ಕುಡಿದುಬಿಟ್ಟು ಗಾಡಿ ಓಡಿಸಿ ಇನ್ನೊಬ್ಬರ ಸಾಯಿಸುವ ಸಂದರ್ಭದಲ್ಲಿ ಮರ್ಡರ್ ಕೇಸಿಗೆ ಈಕ್ವಲ್ ಅಂಟಾಗಿ ಕಲ್ಪಬಲ್ ಹೋಮಿಸೈಡ್ ಅಂತ ಕನ್ಸಿ ಹೇಳ್ತೀವಿ ನಿಮಗೆ ಉದ್ದೇಶ ಇಲ್ಲ ಕೊಲೆ ಮಾಡಬೇಕಂದ್ರೆ ಉದ್ದೇಶ ಇಲ್ಲ ಬಟ್ ನಿಮ್ಮ ನಿರ್ಲಕ್ಷ್ಯದಿಂದ ಒಂದು ಜೀವ ಹೋಗಿ ಇರ್ತದೆ ಅದಕ್ಕೆ ಪನಿಷ್ಮೆಂಟ್ ಅಪ್ ಟು ಟೆನ್ ಇಯರ್ಸ್ ಮತ್ತು ಲೈಫ್ ಕರೆ ಕೂಡ ಇರ್ತದೆ ಸೊ ನಿಮಗೆ ಟೆನ್ ಇಯರ್ಸ್ ಪನಿಷ್ಮೆಂಟ್ ಆಗುವ ರೀತಿಯಲ್ಲಿ ನಾವು ಕೇಸ್ ಬುಕ್ ಮಾಡ್ತೀವಿ ಒಂದು ವೇಳೆ ಆಕ್ಸಿಡೆಂಟ್ ಆಗುವ ಸಂದರ್ಭದಲ್ಲಿ ಕೂಡ ಪ್ರತಿಯೊಬ್ಬರಿಗೆ ಈಗ ಅವರು ಕುಡಿದಿದ್ದಾರೆ ಅಂದ್ರೆ ತಕ್ಷಣ ಚೆಕ್ ಮಾಡೋಕ್ಕೆ ಹೇಳ್ತಾ ಇದ್ದೀವಿ ಒಂದು ವೇಳೆ ಕುಡಿದಿರೋ ಸಂದರ್ಭದಲ್ಲಿ ಟು ಮಾಡೋಕ್ಕೆ ಈಕ್ವಲ್ ಅಂಡ್ ಆಗಿ ಅಟಂಪ್ಟು ಟು ಹೋಗಿ ಸೇ ನೂರ ಹತ್ತು ಬಿ ಎನ್ ಎಸ್ ಅಲ್ಲಿ ಕೇಸ್ ಬುಕ್ ಮಾಡಿರ್ತೀವಿ ಮತ್ತು ಅವರನ್ನು ಕೋರ್ಟ್ಗೂ ಕೂಡ ಪ್ರೊಡ್ಯೂಸ್ ಮಾಡ್ತೀವಿ ಸೊ ಇಂಥ ಕ್ರಮಗಳನ್ನು ಕೈಗೊಳ್ಳುತ್ತೀವಿ ಆ ಸಂದರ್ಭದಲ್ಲಿ ಇವರ ಕೈಯಲ್ಲಿಂದ ಕೂಡ ಕಾಂಪನ್ಸೇಷನ್ ಕೊಡಬೇಕಾಗುತ್ತದೆ ಕುಡಿದು ಗಾಡಿ ಓಡಿಸುವ ಸಂದರ್ಭದಲ್ಲಿ ಜೈಲಕ್ಕೂ ನೀವು ಹೋಗ್ತೀರೋ ಕೈಯಲ್ಲಿಂದ ಕೂಡ ನೀವು ಕಾಂಪನ್ಸೇಷನ್ ಕೊಡಬೇಕಾಗುತ್ತದೆ ಸೊ ಯಾವುದೇ ರೀತಿಯಲ್ಲಿ ಕುಣಿದು ಯಾರು ಗಾಡಿ ಓಡಿಸ್ತಾರಂದ್ರೆ ಅವ್ರಿಗೆ ಯಾವುದೇ ಕಾರಣವೂ ಯಾವುದೇ ಒಂದು ನಾವು ಸ್ವಲ್ಪ ಮೆರ್ಸಿ ತೋರಿಸೋದು ಇದಕ್ಕೆಲ್ಲ ಯಾವುದಕ್ಕೆ ಅವಕಾಶ ಇಲ್ಲ ಸೊ ಅದೇ ರೀತಿಯಲ್ಲಿ ನೀವು ಈಗ ಹೇಳಿದ್ದೀರಿ ಡಿ ಜೆ ಇದೆಲ್ಲ ಹಾಕ್ಕೊಂಡು ಹೋಗ್ತಾರೆ ಡಿ ಜೆ ಹಾಕ್ಕೊಂಡು ಹೋಗುವಾಗ ಯಾಕೆ ಅಂದರೆ ಹಿಂದೆ ಒಬ್ಬನ ಆರನ್ ಹಾಕೋದು ಯಾರಿಗೂ ಗೊತ್ತಾಗಲ್ಲ ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ಡಿ ಜೆ ಹಾಕಿ ಯಾವುದೇ ಗಾಡಿ ಕ ಹೋಗುತ್ತಂದ್ರೂ ಎನಿ ಬಡಿ ಕ್ಯಾನ್ ಟೇಕ್ ಅ ಫೋಟೋ ವಿಡಿಯೋ ಆಫ್ ಇಟ್ ನಮಗೆ ಕಳಿಸ್ತೀರಂದ್ರೆ ಗಾಡಿಯಲ್ಲಿ ಡಿ ಜೆ ಬೆಚ್ಚೀವಿ ಮತ್ತು ಸೀಸ್ ಮಾಡ್ತೀವಿ ಆ ಗಾಡಿ ಮೇಲ್ಗಡೆ ರ್ಯಾಷನ್ ನೆಗ್ಲಿಜೆನ್ಸ್ ಆ್ಯಕ್ಟ್ ಬೇಜವಾಬ್ದಾರಿ ತನದಿಂದ ಗಾಡಿ ಓಡಿಸೋದು ಮತ್ತು ಒಂದು ಮೆಷಿನರಿಯನ್ನು ಆಪರೇಟ್ ಮಾಡೋದಕ್ಕೆ ಐ ಆರ್ ಕೂಡ ಮಾಡಿ ನಾವು ಕೊಡ್ತೀವಿ